ರಾಜ್ಯದಲ್ಲಿ ಕಳೆದ ಕೆಲವೊಂದಿಷ್ಟು ದಿನಗಳಿಂದ ವಿಪರೀತವಾಗಿ ಮಳೆ ಸುರಿತಾ ಇದೆ. ಸಾಕಷ್ಟು ಪ್ರಮಾಣದಲ್ಲಿ ಸಾಕಷ್ಟು ತೊಂದರೆಗಳನ್ನು ಕೂಡ ಮಳೆ ಕೊಟ್ಟಿದೆ. ಏಕಾಏಕಿ ಮಳೆ ಇಲ್ಲ ಮಳೆ ಇಲ್ಲ ಅಂತ ಕೊರಗ್ತಿದ್ದಂತಹ ರಾಜ್ಯದಲ್ಲಿ ಏಕಾಏಕಿಯಾಗಿ ಇಷ್ಟು ಪ್ರಮಾಣದಲ್ಲಿ ಮಳೆ ಯಾಕೆ ಸುರಿಯಿತು, ಜೊತೆಗೆ ಈ ಮಳೆಯ ಪ್ರಮಾಣ ಎಷ್ಟು ದಿನಗಳವರೆಗೆ ಇರುತ್ತೆ, ಎಲ್ಲ ವಿಚಾರಗಳ ಬಗ್ಗೆ ನಾವು ಮಾತನಾಡೋಣ. ನಮ್ಮ ಜೊತೆಗೆ ಹವಾಮಾನ ವಿಜ್ಞಾನಿ ಜೊತೆಗೆ ಹವಾಮಾನ ಇಲಾಖೆಯ ನಿರ್ದೇಶಕರಾಗಿರುವಂತಹ cs patil ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಮಾತನಾಡಿಸೋಣ. ಸರ್, ಮೊತ್ತ ಮೊದಲನೇದಾಗಿ ರಾಜ್ಯದಲ್ಲಿ ನಾವು ಮಳೆನೇ ಇಲ್ಲ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡ್ತಿದ್ವಿ, ಎಲ್ಲಿ ಎಲ್ಲಿನೋ ಪರಿಸ್ಥಿತಿ ಈ ಸಲನೂ ಕೂಡ ಬಂದ್ಬಿಡತ್ತೋ ಅಂತ. ಏಕಾಏಕಿಯಾಗಿ ಜಾಸ್ತಿ ಮಳೆ ಬರ್ತಾ ಇದೆ, ಇದಕ್ಕೆ ರೀಸನ್ ಏನು ಸರ್?
ಕಳೆದ ವಾರದಲ್ಲಿ ಮಳೆ ಕಡಿಮೆ ಆಗಿತ್ತು. ಆದರೆ ಈ ಒಂದು ವಾರದಿಂದ ಮಳೆ ಕರ್ನಾಟಕ ರಾಜ್ಯ ತುಂಬ ಒಳ್ಳೆಯ ಉತ್ತಮ ಮಳೆಯಾಗಿದೆ. ಮುಖ್ಯ ಕಾರಣವೇಂದ ಏನಂದರೆ, ಪೂರ್ವ ಅರಬ್ಬಿ ಸಮುದ್ರದಲ್ಲಿ ಕರಾವಳಿ ಪ್ರದೇಶದಲ್ಲಿ ಒಂದು ಟ್ರಫ್ ಇದೆ. ಟ್ರಫ್ ಅಂದ್ರೆ ಅದರದ್ದು ಒತ್ತಡ ಕಡಿಮೆ ಆಗುತ್ತೆ. ಈ ಒತ್ತಡ ಕಡಿಮೆ ಆಗೋದ್ರಿಂದ ಪ್ರೆಷರ್ ಗ್ರೇಡಿಯಂಟ್ ಹೆಚ್ಚಿಗೆ ಆಗಿ ಗಾಳಿಯ ವೇಗ ಜಾಸ್ತಿ ಆಗುತ್ತೆ. ಅದು ಮತ್ತು ಇನ್ನೂ ಒಂದು ಶಿಯರ್ ಝೋನು ಕೂಡ ಹದಿನೆಂಟರಿಂದ ಇಪ್ಪತ್ತು ಡಿಗ್ರಿ ತನಕ ಶಿಯರ್ ಝೋನು ಕಳೆದ ಒಂದು ಐದಾರು ದಿವಸದಿಂದ ಸತತವಾಗಿದೆ. ಶಿಯರ್ ಝೋನು ಮೂರು ಪಾಯಿಂಟ್ ಒನ್ ಮತ್ತು ಏಳು ಪಾಯಿಂಟ್ ಆರು ಕಿಲೋಮೀಟ್ರ್ ಎತ್ತರದವರೆಗೆ ಇದೆ. ಇದರಿಂದ ಉತ್ತರ ಕರ್ನಾಟಕ ಮತ್ತು ಉತ್ತರ ಕನ್ನಡ ಜಿಲ್ಲೆಗಳಿಗೆ ಇದು ಸಾಕಷ್ಟು ಮಳೆ ತಂತು. ಅದು ಕಳೆದ ಒಂದು ಐದಾರು ದಿವಸದಿಂದ ಒಂದು ಸರ್ಕ್ಯುಲೇಷನ್ನು ಕೂಡ ಬಂಗಾಲ ಉಪಸಾಗರದಲ್ಲಿ ಇತ್ತು. ಆ ಸರ್ಕ್ಯುಲೇಷನ್ ವೀಕ್ ಆಯಿತು. ಮತ್ತು ನಿನ್ನೆ ಇನ್ನೂ ಒಂದು ಲೋ ಪ್ರೆಷರ್ ಸಿಸ್ಟಮ್ ಡೆವಲಪ್ ಆಗಿ ಅದರ ಜೊತೆಗೆ ಸರ್ಕ್ಯುಲೇಷನ್ ಕೂಡ ಏಳು ಪಾಯಿಂಟ್ ಆರು ಕಿಲೋಮೀಟ್ರ್ ಎತ್ತರದವರೆಗಿದೆ. ಇವೆಲ್ಲ ಮೂರು ವೆದರ್ ಸಿಸ್ಟಮ್ಸ್ ಪ್ರಭಾವದಿಂದ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ನಮಗೆ ಕಳೆದ ಒಂದು ವಾರದಿಂದ ಉತ್ತಮವಾಗಿ ಮಳೆಯಾಗಿದೆ. ಅದು ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಚಿಕ್ಕಮಗಳೂರು ಹಾಗೂ ಕೊಡಗು ಜಿಲ್ಲೆಗಳಲ್ಲಿ ಒಂದಲ್ಲ ಒಂದು ದಿವಸ ಎಲ್ಲ ಕಡೆಯೂ ಇಪ್ಪತ್ತಕ್ಕಿಂತ ಇಪ್ಪತ್ತು ಸೆಂಟಿಮೀಟ್ರ್ಕಿಂತ ಹೆಚ್ಚಿನ ಮಳೆ ಆದದ್ದು ನಮಗೆ ದಾಖಲಾಗ ಇದೆ. ಕರಾವಳಿ ಹಾಗೂ ಉತ್ತರ ಒಳನಾಡು ಹಾಗೂ ದಕ್ಷಿಣ ಒಳನಾಡಿನಲ್ಲಿ ಬಹುತೇಕ ಎಲ್ಲ ಜಿಲ್ಲೆಗಳಲ್ಲಿ ಕಳೆದ ವಾರದಿಂದ ವ್ಯಾಪಕವಾಗಿ ಮಳೆಯಾಗಿದೆ. ಮುಂದೆ ನಿನ್ನೆ ಲೋ ಪ್ರೆಷರ್ ಸಿಸ್ಟಮ್ ಆಗಿ ಇವತ್ತು ಅದು ವೆಲ್ ಮಾರ್ಕ್ಡ್ ಲೋ ಪ್ರೆಷರ್ ಆಗಿದೆ. ಸರ್ಕ್ಯುಲೇಷನ್ ಕೂಡ ಏಳು ಪಾಯಿಂಟ್ ಆರು ಕಿಲೋಮೀಟ್ರ್ ಎತ್ತರದಲ್ಲಿ ಇರುವುದರಿಂದ ಮತ್ತು ಪೂರ್ವ ಅರಬ್ಬಿ ಸಮುದ್ರದ ಕರಾವಳಿಯಲ್ಲಿ ಟ್ರಫ್ ಇರುವುದರಿಂದ, ಶಿಯರ್ ಝೋನ್ ಇರುವುದರಿಂದ ಮುಂದಿನ ಎರಡು ದಿನಗಳವರೆಗೆ ಕರಾವಳಿಯಲ್ಲಿ ವ್ಯಾಪಕವಾಗಿ ಮಳೆಯಾಗುವ ಹೆಚ್ಚಿನ ಸಾಧ್ಯತೆ ಐತಿ. ಮತ್ತು ಮಲೆನಾಡಿನ ಜಿಲ್ಲೆಗಳಲ್ಲಿ ಕೂಡ ಮಳೆ ಪ್ರಮಾಣ ಹೆಚ್ಚಿಗೆ ಆಗ್ಬೋದು. ಆದ್ದರಿಂದ ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಚಿಕ್ಕಮಗಳೂರು ಜಿಲ್ಲೆಗಳ ಕೆಲವು ಕಡೆ ಕೆಲವು ಕಡೆ ಅತಿ ಭಾರಿ ಹಾಗೂ ಅತ್ಯಂತ ಭಾರಿ ಮಳೆಯಾಗುವ ಸಾಧ್ಯತೆ ಇರುವುದರಿಂದ ನಾವು ಇವತ್ತ ನಾಳೆಗೆ ಈ ಜಿಲ್ಲೆಗಳಿಗೆ ನಾವು ರೆಡ್ ಅಲರ್ಟನ್ನು ಘೋಷಿಸಿದ್ದೇವೆ.
ರೆಡ್ ಅಲರ್ಟ್ ಆದ ನಂತರ ಇವತ್ತು ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರವರೆಗೆ ನಾವು ಆರೆಂಜ್ ಅಲರ್ಟನ್ನು ನಾವು ಕೊಟ್ಟಿದ್ದೀವಿ ಈ ಜಿಲ್ಲೆಗಳಿಗೆ.
ಯಾವ್ಯಾವ ಜಿಲ್ಲೆಗಳಿಗೆ ಸರ್ ಈಗ?
ಈಗ ರೆಡ್ ಅಲರ್ಟ್ ಕೊಟ್ಟಿದ್ದು ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಚಿಕ್ಕಮಗಳೂರು ಹಾಗೂ ಕೊಡಗು. ಈ ಆರು ಜಿಲ್ಲೆಗಳಿಗೆ ನಾವು ಇವತ್ತು ಮತ್ತು ನಾಳೆಗೆ ರೆಡ್ ಅಲರ್ಟನ್ನು ಘೋಷಿಸಿದ್ದೀವಿ. ಮುಂದೆ ಈ ಜಿಲ್ಲೆಗಳಿಗೆ ಎರಡು ದಿವಸ ನಂತರ ಆರೆಂಜ್ ಅಲರ್ಟನ್ನು ಕೊಟ್ಟಿವಿ. ಅಂದ್ರೆ ಮ ಎರಡು ದಿವಸ ನಂತರ ಮಳೆಯ ಪ್ರಮಾಣ ಕಡಿಮೆ ಆಗುವ ಸಾಧ್ಯತೆ ಐತಿ. ಸುಮಾರು ಇಪ್ಪತ್ತೆರಡನೇ ತಾರೀಕಿನಿಂದ ಮಳೆಯ ಪ್ರಮಾಣ ಕರ್ನಾಟಕ ರಾಜ್ಯಾದ್ಯಂತ ತಗ್ಗುವ ಹೆಚ್ಚಿನ ಸಾಧ್ಯತೆಗಳದಾವೆ. ಅವಾಗೆಲ್ಲ ಯಾವ ಅಷ್ಟೊಂದು ಸಿ ವೆದರ್ ಸಿಸ್ಟಮ್ಸ್ ಫಾರ್ಮ್ ಆಗೋ ಲಕ್ಷಣಗಳು ಇಲ್ಲ. ಈ ಜುಲೈ ಕೊನೆಯ ವಾರದಲ್ಲಿ ಒಂದು ಸ್ವಲ್ಪ ಮನ್ಸೂನು ಮಳೆ ಪ್ರಮಾಣ ಕಡಿಮೆ ಆಗ್ಬೋದು. ಮತ್ತು ಆಗಸ್ಟ್ ಮೊದಲನೇ ವಾರದಲ್ಲಿ ಒಳ್ಳೆಯ ಮಳೆಯನ್ನು ನಾವು ನಿರೀಕ್ಷಿಸ್ಬೋದು.
ಸರ್, ಈಗ ಕರ್ನಾಟಕದಲ್ಲಿ ನಾವು ಗಮನಿಸ್ತಾ ಹೋದ್ರೆ ಈ ಸಲದ ಬೇಸಿಗೆ, ಕಳೆದ ವರ್ಷದ ಏನು ಬೇಸಿಗೆ ಇತ್ತು ಅದು ನಾವು ಅನಾವೃಷ್ಟಿ ಅಂತ ಹೇಳಿ ದಾಖಲೆಯ ಪ್ರಮಾಣದಲ್ಲಿ ಇಷ್ಟರವರೆಗೆ ಆಗದ ದಶಕಗಳಲ್ಲಿ ಅತಿ ಹೆಚ್ಚು ದಾ ಉಷ್ಣಾಂಶಗಳೆಲ್ಲ ದಾಖಲಾಗಿತ್ತು. ಆದ್ರೆ ಇನ್ನೊಂಥರ ಅದರ ಉಲ್ಟಾ ಅತಿವೃಷ್ಟಿ ಆಗುವಂಥದ್ದು. ಈ ಅತಿವೃಷ್ಟಿ ಆಗ್ತಿರೋದು ಬಹುತೇಕ ಕಡೆಗಳಲ್ಲಿ ಕೊಡಗು, ದಕ್ಷಿಣ ಕನ್ನಡ, ಉಡುಪಿ ಈ ಭಾಗಗಳಲ್ಲೆಲ್ಲ ಬಹುತೇಕ ಅತಿವೃಷ್ಟಿಯ ವಾತಾವರಣ ಇದೆ. ಈ ವಾತಾವರಣ ಯಾವಾಗ ಕಡಿಮೆ ಆಗ್ಬೋದು ಸರ್?
ಇನ್ನೂ ಎರಡು ದಿವಸ ನಂತರ ಮಳೆಯ ಪ್ರಮಾಣ ತಾತ್ಕಾಲಿಕವಾಗಿ ಕಡಿಮೆ ಆಗ್ಬೋದು. ಮತ್ತು ಆಗಸ್ಟ್ ಮೊದಲನೇ ವಾರದಲ್ಲಿ ಒಳ್ಳೆಯ ಮಳೆ ಮತ್ತೆ ಬರ್ಬೋದು. ಯಾಕಂದ್ರೆ ಇನ್ನೂ ಆಗಸ್ಟ್ದಲ್ಲಿ ಉತ್ತಮ ಮಳೆ ಆಗ್ಬೋದು.
ಈಗ ಅದನ್ನು ಪ್ರವಾಹ ಪೀಡಿತ ಪ್ರದೇಶಗಳು ಅಂತ ಹೇಳಿ ಘೋಷಣೆ ಮಾಡೋದಕ್ಕೆ ಸಾಧ್ಯ ಇದೆಯಾ ಸರ್ ಹವಾಮಾನ ಇಲಾಖೆ ಕಡೆಯಿಂದ?
ಸಾಧ್ಯ ಐತಿ. ಈ ನಾವು ಏನು ರೆಡ್ ಅಲರ್ಟ್ ಕೊಟ್ಟಿವಲ್ಲ, ಅಲ್ಲೇ ಪ್ರವಾಹ ಬರ್ಬೋದು.
ಹಾ ಹಾ ಈಗ ನಾವು ಬರ ಅಂತ ಕೆಲವೊಂದು ಕಡೆಗಳನ್ನ ಬರ ಅಂತ ಹೇಳಿ ಡಿಸೈಡ್ ಮಾಡ್ತೀವಿ, ಬರ ಪೀಡಿತ ಪ್ರದೇಶಗಳು ಅಂತ.
ಯಾಕಂದ್ರೆ ಇಪ್ಪತ್ತು ಸೆಂಟಿಮೀಟ್ರ್ಕಿಂತ ಹೆಚ್ಚು
ಈ ಸಲ ಯಾವ್ದಾದ್ರು ನೆರೆ ಪೀಡಿತ ಪ್ರದೇಶಗಳು ಅಂತ ಅನೌನ್ಸ್ ಮಾಡ್ತೀವರ ಹೇಗೆ ಅಂತ
ಮಾಡ್ಬೋದು. ಈ ನಾವು ಇವಕ್ಕೆಲ್ಲ ಕರಾವಳಿ ಜಿಲ್ಲೆಗಳಿಗೆ, ಮಲೆನಾಡಿನ ಜಿಲ್ಲೆಗಳಿಗೆ ಮತ್ತು ಇವನ್ ಬೆಳಗಾವಿ ಜಿಲ್ಲಾ ಇವುಗಳಿಗೆ ನೀವು ಪ್ರವಾಹ ಬರೋ ಹೆಚ್ಚಿನ ಬಿ ಇದು ಅದಾವೆ, ಸಾಧ್ಯತೆಗಳು ಅದಾವೆ.
ಈ ವಾತಾವರಣದ ಏರಿಳಿತಗಳನ್ನು ನಾವು ಸಾಮಾನ್ಯವಾಗಿ ನೋಡ್ತಾ ಇರ್ತೀವಿ. ಈ ಎಲ್ಲಿನೋ ಪರಿಸ್ಥಿತಿಯು ಕೂಡ ಇತ್ತು ಕಳೆದ ಬಾರಿಯ ವರ್ಷಗಳಲ್ಲಿ. ಈ ಸಲದ ಅದರ ತದ್ವಿರುದ್ಧ ಪರಿಸ್ಥಿತಿ ಬರ್ಬೋದಾ ಸರ್, ಹೇಗೆ ಅಂತ?
ಕಳೆದ ವರ್ಷದಲ್ಲಿ ಎಲ್ಲಿನೋ ಸ್ಥಿತಿ ಇತ್ತು. ಅದು ಸುಮಾರು ಏಪ್ರಿಲ್ ತನ ಏಪ್ರಿಲ್ ಮೇ ತನಕ ಎಲ್ಲಿನೋ ಇತ್ತು. ಜೂನ್ದಲ್ಲಿ ಆಲ್ಮೋಸ್ಟ್, ಜೂನ್ ಜುಲೈದಲ್ಲಿ ಆಲ್ಮೋಸ್ಟ್ ನ್ಯೂಟ್ರಲ್ ಆಗಿದೆ ಎಲ್ಲಿನೋ. ಮೋಸ್ಟ್ಲಿ ಆಗಸ್ಟ್ಲಿಂದ ಲ್ಯಾ ಲ್ಯಾನಿನೋ ಕಂಡೀಷನ್ಸ್ ಬರೋ ಸಾಧ್ಯತೆ ಇರುವುದರಿಂದ ನಮಗೆ ಈ ವರ್ಷ ಒಳ್ಳೆಯ ನಮ್ಮ ದೇಶದಲ್ಲಿ ಒಳ್ಳೆಯ ಮಳೆಯಾಗುವ ಸಾಧ್ಯತೆಗಳದಾವೆ.
ನಮ್ಮ ಕರ್ನಾಟಕದ ವೈವಿಧ್ಯತೆಯನ್ನು ನೋಡ್ತಾ ಹೋದ್ರೆ ಒಂದು ಭಾಗದಲ್ಲಿ ಇದ್ದ ಹಾಗೆ ಇನ್ನೊಂದು ಭಾಗದಲ್ಲಿ ವಾತಾವರಣ ಕೂಡ ಇಲ್ಲ. ಅದರಲ್ಲೂ ನಾವು ಎಲ್ಲರೂ ಎಕ್ಸ್ಪೆಕ್ಟ್ ಮಾಡೋದು ಅಲ್ಲೆಲ್ಲ ಅಷ್ಟೆಷ್ಟು ಮಳೆ ಬಂದಾಗ ಇಲ್ಲಿ ಬೆಂಗಳೂರಿನಲ್ಲಿ ಮಳೆ ಬರ್ತಾ ಇಲ್ಲ ಅಥವಾ ಹನಿ ಹನಿ ಬಾ ಅಥವಾ ಸಾಧಾರಣ ಮಳೆ ಮಾತ್ರ ಬರ್ತಾ ಇದೆ ಅಂತ ಹೇಳಿ. ಬೆಂಗಳೂರಿನಲ್ಲಿ ಯಾವಾಗ ಬರ್ಬೋದು ಸರ್ ಮಳೆ ಇನ್ನು ಜೋರಾಗಿ?
ಬೆಂಗಳೂರಿನಲ್ಲಿ ಹೆಚ್ಚಿಗೆ ಮಳೆ ಆಗೋದು ಆಗೋದು ಸೆಪ್ಟೆಂಬರು ಮತ್ತು ಅಕ್ಟೋಬರ್ನಲ್ಲಿ. ಈ ಜುಲೈ ಮತ್ತು ಆಗಸ್ಟ್ನಲ್ಲಿ ಇಲ್ಲಿ ಸಾಮಾನ್ಯವಾಗಿ ಸಾಮಾನ್ಯವಾಗಿ ಇಲ್ಲಿ ಹಗುರದಿಂದ ಸಾಧಾರಣವಾಗಿ ಮಳೆ ಆಗುತ್ತೆ. ಮುಖ್ಯವಾಗಿ ತಮಿಳುನಾಡು ಮತ್ತು ಆಂಧ್ರ ಪ್ರದೇಶದ ಕರಾವಳಿ ಕರಾವಳಿ ಹತ್ರ ಬಂಗಾಳ ಉಪಸಾಗರದಾಗ ಯಾವ್ದಾರ ಲೋ ಪ್ರೆಷರು, ಡಿಪ್ರೆಷನ್ನು, ಸೈಕ್ಲೋನು ಹಿಂಗೆ ಆಯ್ತಂದ್ರೆ ಸಿಸ್ಟಮ್ಸ್ ಈ ಕಡೆ ಕ್ರಾಸ್ ಆತಂದ್ರೆ ಜಾಸ್ತಿ ಮಳೆ ತರಿಸ್ತಾವೆ. ಆದರೆ ಹೆಚ್ಚಾನೆಚ್ಚು ಈ ಮನ್ಸೂನ್ದಲ್ಲಿ ಎಲ್ಲ ಪ ವೆದರ್ ಸಿಸ್ಟಮ್ಸ್ ಎಲ್ಲ ನಾರ್ತ್ ಆಂಧ್ರ ಪ್ರದೇಶ ಕೋಸ್ಟು ಒರಿಸ್ಸಾದಲ್ಲಿ ಆಗುವುದರಿಂದ ಅಲ್ಲಿ ಅವೆಲ್ಲ ನಾರ್ತ್ ವೆಸ್ಟ್ ಡೈರೆಕ್ಷನ್ನಲ್ಲಿ ಮೂವ್ ಆಗಿ ಅಲ್ಲಿ ಅಲ್ಲಿನ ಜಾಸ್ತಿ ಮಳೆ ಆಕ್ಕವು. ಇನ್ನೂ ಒಂದು ಬೆಂಗಳೂರು ಮತ್ತು ಕರ್ನಾಟಕದ ಪೂರ್ವದ ಎಲ್ಲ ಜಿಲ್ಲೆಗಳು ಮಳೆ ನೆರಳಿನ ಪ್ರದೇಶದಲ್ಲಿ ಬರುವುದರಿಂದ ಇಲ್ಲಿ ಯಾವಾಗಲೂ ಹಗುರದಿಂದ ಸಾಧಾರಣ ಮಳೆಯಾಗುವ ಸಾಧ್ಯತೆ ಸಾಧ್ಯತೆಗಳದಾವೆ.
ಸರ್, ಈಗ ಈ ಸಲ ವಾಡಿಕೆಗಿಂತ ಕಳೆದ ಬಾರಿ ವಾಡಿಕೆಗಿಂತ ಕಡಿಮೆ ಮಳೆ ಆಗಿತ್ತು. ಈ ಸಲ ಹೇಗೆ ವಾಡಿಕೆಗಿಂತ ಜಾಸ್ತಿ ಮಳೆ ಆಗುವ ನಿರೀಕ್ಷೆ ಇದೆಯಾ ಹೇಗೆ ಅಂತ?
ಈ ವರ್ಷ ವಾಡಿಕೆ ಅಥವಾ ವಾಡಿಕೆಗಿಂತ ಹೆಚ್ಚಿಗೆ ಮಳೆ ಆಗ್ಬೋದು. ಇಲ್ಲಿಯವರೆಗೆ ವಾಡಿಕೆಗಿಂತ ಜಾಸ್ತಿ ಮಳೆಯಾಗಿದೆ. ಜೂನ್ ಒಂದರಿಂದ ಜುಲೈ ಹತ್ತೊಂಬತ್ತರವರೆಗೆ ಎಲ್ಲ ಜಿಲ್ಲೆಗಳಿಗೆ ಸ್ವಲ್ಪ ಹಾಸನ ಮತ್ತು ರಾಮನಗರ ಜಿಲ್ಲೆಗಳಲ್ಲಿ ಸ್ವಲ್ಪ ಮಳೆಯ ಪ್ರಮಾಣ ಸ್ವಲ್ಪ ಕಡಿಮೆ ಆಗಿದೆ. ಮುಂದೆ ಹೆಚ್ಚಿಗೆ ಆಗ್ಬೋದು ಇಲ್ಲಿ.
ಈಗ ಯಾವುದೇ ಅಪಾಯ ಇಲ್ಲ ಅಂತ ಹೇಳ್ಬೋದಾ?
ಯಾವುದು
ಮಳೆಯಿಂದಾಗಿ ಈಗ ಬೇರೆ ಬೇರೆ ಭಾಗಗಳಲ್ಲಿ ಇರುವಂತಹ ಅಪಾಯ ಮುಂದಿನ ದಿನಗಳಲ್ಲಿ ಕಡಿಮೆ ಆಗ್ಬೋದು ಅಂತ ಹೇಳ್ತೀರಾ ಸರ್?
ಇಲ್ಲ, ಯಾವುದಿಲ್ಲ. ಈ ಒಂದು ವಾರದಲ್ಲಿ ಮುಂದೆ ಈ ವಾರ ತನಕ ಅಷ್ಟೊಂದು ಮಳೆ ಕಡಿಮೆ ಆಗತ್ತೆ.
ಓಕೆ
ಇಪ್ಪತ್ತೆರಡರಿಂದ ಇಪ್ಪತ್ತೆರಡರಿಂದ ಮಳೆ ಕಡಿಮೆ ಆಗುತ್ತೆ ಜುಲೈ ಮೂವತ್ತೊಂದರ ತನಕ.
ಓಕೆ ಸದ್ಯಕ್ಕೆ ಇವಿಷ್ಟು ಮಳೆಯ ಕುರಿತಾಗಿ ಹವಾಮಾನ ವಿಜ್ಞಾನಿಯ ಹಾಗೂ ನಿರ್ದೇಶಕರಾಗಿರುವಂತಹ cs patil ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ಸತ್ಯ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.